ದೆಹಲಿಯ ಭಾರತ ಮಂಟಪದಲ್ಲಿಂದು ರಾಜಾ ಮಹೇಂದ್ರ ಪ್ರತಾಪ್ ಫೌಂಡೇಷನ್ ವತಿಯಿಂದ ಆಯೋಜಿಸಲಾಗಿದ್ದ ರಾಜಾ ಮಹೇಂದ್ರ ಪ್ರತಾಪ್ ಅವರ 138ನೇ ಜನ್ಮ ದಿನೋತ್ಸವ ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಚಾಲನೆ ನೀಡಿದರು. ನಂತರ ಸ್ಮರಣ ಸಂಚಿಕೆಯನ್ನು ಅವರು ಲೋಕಾರ್ಪಣೆ ಮಾಡಿದರು.
आज यहाँ पर अपने श्रद्धा सुमन अर्पित करें। The last king और उनके जीवन के विषय में जान सकते हैं।
Bankim Chandra Chatterjee.
ಬಳಿಕ ಸಭೆಯನ್ನುದ್ದೇಶಿಸಿ, ದೂರದೃಷ್ಟಿಯ ನಾಯಕತ್ವ ದೇಶದ ಭವಿಷ್ಯವನ್ನು ಸದೃಢಗೊಳಿಸುತ್ತದೆ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯತೆಯ ಸರ್ವೋಚ್ಚ ಮಂತ್ರವನ್ನು ಪ್ರಚೋದಿಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ರಾಜಾ ಮಹೇಂದ್ರ ಪ್ರತಾಪ್ ಅವರ ದೇಶಪ್ರೇಮ ನಿಲುವು ಶ್ಲಾಘನೀಯ ಎಂದರು. ಕ್ರಾಂತಿಕಾರಿ ಚಿಂತನೆಯ ಮೂಲಕ ಸ್ವಾತಂತ್ರ್ಯದ ಆಲೋಚನೆಯನ್ನು ರೂಢಿಸಿಕೊಂಡ ಅವರು ಮೂಲ ಭಾರತೀಯ ರಾಷ್ಟ್ರೀಯ ಸೇನೆಯನ್ನು ರಚಿಸಿದ್ದರು. ಇದನ್ನು ಜಪಾನ್ ಸೇರಿದಂತೆ ಅನೇಕ ರಾಷ್ಟ್ರಗಳು ಬೆಂಬಲಿಸಿದ್ದವು. ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಭಾರತದ ತಾತ್ಕಾಲಿಕ ಸರ್ಕಾರದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದರು ಎಂದು ಸ್ಮರಿಸಿದರು. ಸ್ವದೇಶಿ ಚಳವಳಿಯ ಸಕ್ರಿಯ ಕಾರ್ಯಕರ್ತರಾಗಿ ದೇಶದ ಸಮಗ್ರತೆಯನ್ನು ಉತ್ತೇಜಿಸುವ ಕೆಲಸ ಮಾಡಿದ್ದರು. ಸ್ವಾತಂತ್ರ್ಯ ನಂತರ ಲೋಕಸಭೆಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದರು ಎಂದು ವಿವರಿಸಿದರು.
I will go through it. But for last few years, I have been gathering as much information as possibly could be available in public domain. And every time I am surcharged, energized. Every time I become restive. हर बार एक सोच मन में आता है, हमको स्वतंत्र भारत में क्या करना पड़ेगा कि हमारे वर्ग के लोगों ने जो महारत हासिल किया है उसका उचित आदर हो, उचित सम्मान हो।